ನಮಸ್ತೆ, welcome to my YouTube channel or welcome back to my YouTube channel. Already thumbnail ನೋಡಿರ್ತೀರ ಏನಂತ. ಎಸ್, ಮಲ್ಲೇಶ್ವರಮಲ್ಲಿ ಕಡಲೆಕಾಯಿ ಪರಿಷೆ ನಡೀತಾ ಇದೆ. ಅಲ್ಲಿಗೆ ನಾವು ಹೋಗಿದ್ವಿ. ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆಗೆ ಹೋಗ್ತಿದ್ದೀವಿ ಅಂದರೆ ಒಂದು ವೇಳೆ ಸ್ಟ್ರೀಟ್ ಸಿಗುತ್ತೆ. ಸೊ ಅಲ್ಲೆಲ್ಲ ನೋಡ್ಕೊಂಡು ಹೋದ್ವಿ. ನಾವು ಸೋಫಾ ಸೆಟ್ ತೊಗೊಂಡಿದ್ವಿ. ಅದಕ್ಕೆ ಕವರ್ ಬೇಕಿತ್ತು, ಜಿಪ್ ಕವರ್ ಬೇಕಿತ್ತು. ಆನ್ಲೈನಲ್ಲಿ ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಇತ್ತು, ಬಟ್ ನಮಗಲ್ಲಿ ತೌಸಂಡ್ ತ್ರೀ ಹಂಡ್ರೆಡ್ ಸಿಕ್ತು. ಸೇಮ್ ನಾವಲ್ಲಿ ಬ್ರೌನ್ ಕಲರ್ ಸೆಲೆಕ್ಟ್ ಮಾಡಿದ್ವಿ, because ಅಲ್ಲಿ ಕಲರ್ ಆಪ್ಷನ್ ಇರಲಿಲ್ಲ ಆನ್ಲೈನಲ್ಲಿ. ಬಟ್ ಇಲ್ಲಿ ತುಂಬ ಕಲರ್ಸ್ ಇತ್ತು. ಸೊ ನಾವಿಲ್ಲಿ ಬ್ಲೂ ಕಲರ್ ಸೆಲೆಕ್ಟ್ ಮಾಡಿ ಪರ್ಚೇಸ್ ಮಾಡಿದ್ವಿ. ತಿರ್ಗೋಕ್ಕೊಂದು ನೆಪ ಬೇಕು, ಅದೇ KadlekaayiParishe. ನಾವು ಆ್ಯಕ್ಚುಲಿ ಬಸವನಗುಡಿಯಲ್ಲಿ ನೆಕ್ಸ್ಟ್ ವೀಕಲ್ಲಿದೆ, ಅಲ್ಲಿ ಹೋಗೋಣ ಅಂತ ಅನ್ಸ್ಕೊಂಡಿದ್ವಿ. ಹಿಂಗೆ ಬೋರ್ ಆಗ್ತಿತ್ತಲ್ಲ, ಮಲ್ಲೇಶ್ವರಮಲ್ಲಿ ಕೂಡ ನಡೀತಿದ್ದಿಲ್ಲ, ಇಷ್ಟವರೆಗೂ ಮಲ್ಲೇಶ್ವರಮಲ್ಲಿ ಹೋಗಿ ನೋಡಿಲ್ಲಲ್ಲ, ಒಂದ್ಸಲಿ ಹೋಗಿ ಕಣ್ಕೊಂಡು ಬಪ್ಪ ಅಂತ ಹೇಳಿ ನಾನು ನನ್ನ ಗಂಡ ಹೋಯ್ತು. ನಿಮ್ಗಲ್ಲೇ ಎಂಟ್ರೆನ್ಸಲ್ಲೇ ಸಿಕ್ಕತ್ತೆ ನೋಡಿ ಇಯರಿಂಗ್ಸ್, ದೊಡ್ಡ ಇಯರಿಂಗ್ಸ್ ಎಲ್ಲ ಜಸ್ಟ್ ತರ್ಟಿ ರುಪೀಸ್, ಸಣ್ಣದೆಲ್ಲ ಟೆನ್ ರುಪೀಸ್. ನಾರ್ಮಲಿ ದೊಡ್ಡ ಇಯರಿಂಗ್ಸ್ ಎಲ್ಲ ಔಟ್ಸೈಡಲ್ಲಿ ಹಂಡ್ರೆಡ್ ರುಪೀಸ್ ತೊಗೊಳ್ತಾರೆ, ಇಲ್ಲಿ ಬಟ್ ಜಸ್ಟ್ ತರ್ಟಿ ರುಪೀಸ್ಗೆ. ಹಾಗೆ ನೀವು ಅಲ್ಲಿ ಮುಂದೆ ಹೋದರೆ ನಿಮಗೆ ಕಾಲ್ಗೆಜ್ಜೆ ಎಲ್ಲ ಸಿಕ್ಕತ್ತು ಕಾಣ್ಲಕ್ಕೆ, ಮತ್ತು ಚೈನ್ಸ್ ಎಲ್ಲ ಸಿಕ್ಕತ್ತು. ನಾವು ಹೋದಲ್ಲಂತೂ ತುಂಬ ಅಂದರೆ ತುಂಬ ಅಂದರೆ ತುಂಬ ಕ್ರೌಡ್ ಇದ್ದಿತ್ತು. ಮೂರು ಗಂಟೆ ಹಾಗೆ ತುಂಬ ಖಾಲಿ ಹೊಡಿತಿತ್ತಂತೆ. ಬಟ್ ನಾವು ಹೋದಾಗ ಉಸಿರಾಡೋಕ್ಕೂ ಜಾಗ ಸಾಕಾತಿಲ್ಲ ಇದ್ದಿತ್ತು, ಅಷ್ಟು ಕ್ರೌಡ್ ಇದ್ದಿತ್ತು. ನಾವು ಎಂತ ಕರು ಬಂತಂತೇಳಿ ತಲೆ ಕೆಟ್ಟು ಹೋಯ್ತು ಒಂದ್ಸಲ. ಹಾಗೆ ಅಲ್ಲಿ ಕಾಣ್ಲಕ್ಕೆ ನಿಮಗೆ ಮೂರ್ತಿಗಳೆಲ್ಲ ಇತ್ತು, ಕೃಷ್ಣ, ಬುದ್ಧ ಎಲ್ಲ ದೇವ್ರ ಮೂರ್ತಿಗಳು ಇತ್ತು. ನೀವು ಯಾವ್ದು ಬೇಕೋ ಅಲ್ಲಿ ಕೇಳ್ಬೇಕಾದ್ರೆ ತಗೊಂಡ್ಲಕ್ಕೆ ಬಾರ್ಗೇನ್ ಮಾಡ್ಕೊಂಡು. ನಾವು ಕ್ರೌಡ್ ಕ್ರೌಡ್ ಕಂಡು ಒಂದ್ಸಲಿ ಶಾಕ್ ಹೈ ಮೂಲೆಯಲ್ಲೇ ನಿಂತಿದ್ದಿತ್ತು, ಎಂತ ಮಾಡೋದು ಮುಂದೆ ಹೋಪುದ ಬ್ಯಾಡ್ದ ಅಂತ ಹೇಳಿ. ಹಾಗೆ ಇಲ್ಲಿ ನೀವು ಕಾಣ್ಲಿಕ್ಕೆ ಜಸ್ಟ್ ಟೂ ಫಿಫ್ಟಿ ರುಪೀಸ್ಗೆ ರೆಡಿಮೇಡ್ ಬ್ಲೌಸ್ ಕೂಡ ಸಿಗ್ತಾಯಿದೆ. ಮತ್ತು ಇದು ನನಗೆ ಶಾಕ್ ಆಯಿತು, ಒನ್ ಫಿಫ್ಟಿಗೆ two western wear tops. But ನೋಡಿ ತೊಗೊಳ್ಳಿ, ಯೂಸ್ ಇರೋದು ಕೂಡ ಇರಬಹುದೇನೋ. ಬಟ್ ತುಂಬ ಜನ ಅಲ್ಲಿ ಆ ಸೆಕ್ಷನಲ್ಲಿ ತಗೊಂತಿದ್ರು. ನಾನೇನು ಕಾಮಕ್ಕೆ ಹೋಗಲಿಲ್ಲ, because ನಾನು ಹಿಂಗೆ ಆಫ್ಟರ್ ಡೆಲಿವರಿ ವೆಸ್ಟರ್ನ್ ಟಾಪ್ಸ್ ಎಲ್ಲ ಹಾಕೋದನ್ನು ಸ್ಟಾಪ್ ಮಾಡಿದೆ. ಮತ್ತು ಸಮ್ಟೈಮ್ಸ್ ಯೂಸ್ಡ್ ಪ್ರಾಡಕ್ಟ್ ಕೂಡ ಅದರಲ್ಲಿ ಇರುತ್ತೆ. ಸೊ ಕಣ್ಕಂಡು ತಗೊಳ್ಳಿ. ಹಾಗೆ ಮುಂದೆ ಹೋಗ್ತಿದ್ರೆ ಬೆಲ್ಟ್, ವಾಚ್ ಎಲ್ಲದೂ ಸಿಕ್ಕತ್ತೆ, ಇಂಥದ್ದಿಲ್ಲ ಅಂತಿಲ್ಲ. ಕಡಲೆಕಾಯಿ ಕಾಮೋದಕ್ಕಿಂತ ಜಾಸ್ತಿ ಬರೀ ಇಂಥ ಶಾಪ್ಗಳೇ ಇದ್ದಿತ್ತು. ತುಂಬ ಕ್ರೌಡ್ ಇದ್ದಿತ್ತು. ನಾವು ದೇವಸ್ಥಾನದ ಹತ್ರ ಹೋಗಿರಲಿಲ್ಲ, ನಾವು ಫುಲ್ ಎಕ್ಸ್ಪ್ಲೋರು ಮಾಡಲಿಲ್ಲ. ಸ್ವಲ್ಪ ಕಂಡೆ ಸಾಕಾಗಿ ವಾಪಸ್ ಬಂತು. ಅಲ್ಲೇ ಕಾಣ್ಲಿಕ್ಕೆ ಟಾಯ್ಸ್ ಎಲ್ಲ ಜಸ್ಟ್ ಹಂಡ್ರೆಡ್ ರುಪೀಸಿಗೆ ಸಿಕ್ಕತ್ತೆ ನಿಮಗೆ, ಡಾಲ್ಸು ಟಾಯ್ಸ್ ಎಲ್ಲ. KadlekaayiParishe ಬಂದಿತ್ತಂದ್ಮೇಲೆ ಕಡಲೆಕಾಯಿ ತಗೊಂಡಿದ್ರೆ ನಡೀತಾ, ಹಂಗೆ ನಾವು ತಗಂತು. ಹಸಿದು ಇತ್ತು ಮತ್ತು ಹುರಿದದ್ದು ಇತ್ತು. ಹಸಿದು ಬಂದು ಸೇರು ಮೂರು ಸೇರಿಗೆ ನೂರು ರೂಪಾಯಿ, ಸಣ್ಣ ಸಣ್ಣ ಸೇರೆ, ದೊಡ್ಡ ಸೇರಲ್ಲ. ಒಂದು ಸ್ಪೆಷಲ್ ಏನಂತ ಹೇಳಿದರೆ ಪ್ಲಾಸ್ಟಿಕ್ ಬ್ಯಾಗಲ್ಲೆಲ್ಲೂ ತ ಇಲ್ಲ, ಅಲ್ಲೆಲ್ಲ ಕಡೆಯಲ್ಲೂ ಅವರು ಕ್ಲೋತಿದ್ದು ಬ್ಯಾಗ್ ಕೊಡ್ತಾಯಿದ್ರು. ಹಾಗೆ ನಂದೊಂದು ಸಜೆಷನ್ ಅಂತ ಅಂತ ಹೇಳಿದ್ರೆ, ಈ ಥರದ ಕಡೆಯಲ್ಲೆಲ್ಲ ಟ್ಯಾಟು ಹಾಕೊಂಡ್ ಕೊಯ್ಬೇಡಿ. ಅವ್ರ ಅದ್ರದ್ದು ಸೂಜಿ ಥರ ಇರ್ತಲ್ಲ, ಅದನ್ನ ಚೇಂಜ್ ಮಾಡಿರ್ತಾರೋ ಇಲ್ಲಿಯೋ, ಬೇರೆಯವ್ರ ಬ್ಲಡ್ಡಿಗೂ ತಾಗಿರುತ್ತೆ. ಅವ್ರಿಗೆಂಥವ್ರು ಬ್ಲಡ್ಡಲ್ಲಿ ಕಾಯಿಲೆ ಅಂಥವ್ರು ಇದ್ರೆ ಅದು ನಿಮಗೂ ಕೂಡ ಬತ್ತು. ಕಡಿಮೆ ಹಾಕ್ತಾರಂಬು ರೀಸನಿಗೆ ಎಲ್ಲೆಲ್ಲೋ ಟ್ಯಾಟು ಹಾಕಂ ಸಮ ಅಲ್ಲ, ಹೆಲ್ತಿಗೆ ಸಂಬಂಧಪಟ್ಟ ವಿಷಯ ಅಲ್ದ. ಹಾಗೆ ಗೇಮ್ಸ್ ಕೂಡ ಇದ್ದಿತ್ತು, ನಾವಲ್ಲಿ ಹೋಗಲಿಲ್ಲ. ನಾವು ಹೋ ಹೋದಿದ್ರಲ್ಲಿ ಒಂದು ಕಾಲು ಪರ್ಸೆಂಟ್ ಮಾತ್ರ ಕಣ್ಕೊ ಬಂದಿತ್ತು ಅಂತ ಅನ್ಸ್ಕಂತೆ, ಎಂತಕಂದ್ರೆ ಅಷ್ಟು ಕ್ರೌಡ್ ಇದ್ದಿತ್ತು. ಈ ಕೀಪ್ ಅನ್ಸ್ಕೊಂಡ್ರೆ ನನಗೆ ನಂದು ಓಲ್ಡ್ ಏಜ್ ಎಲ್ಲ ನೆನಪತ್ತು, ಅದರಲ್ಲೆಲ್ಲ ಹೆಸ್ರು ಹಾಕೊಂಡು ಬ್ಯಾಗಿಗೆ ನೇತಾಕೊಂಡು ಹೋಗ್ತಿದ್ದೆ ಸಣ್ಣ ವಯಸ್ಸಲ್ಲಿ ಇಪ್ಪತ್ತಿಗೆ. ತುಂಬ ಲೈಕ್ ಇದ್ದಿತ್ತು. ಹಾಗೆ ಅಲ್ಲಿ ನಿಮಗೆ ಆಲೂ ಟ್ವಿಸ್ಟರ್ ಎಲ್ಲದೂ ಸಿಕ್ಕತ್ತು. ನಾವೆಂತ ತಗೊಂಡ್ಲಿಲ್ಲ, ನಮ್ಮ ಮಗಳಲ್ಲಿ ಬಲೂನ್ ಬೇಕಂತ ತುಂಬ ಗಲಾಟೆ ಮಾಡಿದ್ಲು ಅಂತ ಹೇಳಿ ಅದನ್ನೊಂದು ತಗಂತ, ಅದಕ್ಕೆ ಆಡೋಕೆ ಬತ್ಲೆ ಅಂತಿಲ್ಲ, ಲೈಟಿಂಗ್ ಕಂಡು ಬೇಕನ್ ಗಲಾಟೆ. ಹಾಗೆ ಪಿಂಗಾಣಿ ಐಟಮ್ ಎಲ್ಲ ಹಂಡ್ರೆಡ್ ರುಪೀಸಿಗೆ, ಚಾಪೆ ಕೂಡ ಇತ್ತು. ಇಲ್ಲಿ ಕಾಣಿ ಸ್ಟೀಲ್ ಐಟಮ್ಸ್ ಎಲ್ಲ ಜಸ್ಟ್ ಹಂಡ್ರೆಡ್ ರುಪೀಸಿಗೆ ಇತ್ತು. ಅದ್ರಲ್ಲಿ ಸಣ್ಣ ಸಣ್ಣ ಕಪ್ಸು, ಸಣ್ಣ ಸಣ್ಣ ಪಾತ್ರೆಗಳು, ಇದೆಲ್ಲದು ಹಂಡ್ರೆಡ್ ರುಪೀಸೇ. ಹಾಗೆ ಒಂಚೂರು ಮುಂದೆ ಹೋದರೆ ಬ್ಯಾಗ್ಸ್, ದೊಡ್ಡ ದೊಡ್ಡ ಬ್ಯಾಗ್ ಕೂಡ ನಿಮಗೆ ಜಸ್ಟ್ ಟೂ ಹಂಡ್ರೆಡ್ ರುಪೀಸಿಗೆ ಇತ್ತು. ಇದೊಂಥರ ಲೈಕ್ ಇದೆಲ್ಲ ಕಡಿಮೆ ರೇಟಿಗೆ, ಸೇಮ್ ನಿಮ್ಮ ಮಲ್ಲೇಶ್ವರಂ ಸ್ಟ್ರೀಟಲ್ಲೂ ಸಿಕ್ಕತ್ತಿದ್ದೆ ರೇಟಿಗೆ. ಹಾಗೆ ಅಲ್ಲಿ ಮುಂದೆ ಹೋದರೆ ನೆಲ್ಲಿಕಾಯಿ ಜ್ಯೂಸ್ ಇದ್ದಿತ್ತು. ಹಾಗೆ ಪುನರ್ಪುಳಿ ಇದ್ದಿತ್ತು. ಪುನರ್ಪುಳಿ ಜ್ಯೂಸ್ ಬಂದು ನಮ್ಮ ಊರಿಗೆ ನಾ ಜಾಸ್ತಿ ಕುಡ್ದು ಕಂಡದ್ದು, ಬಟ್ ಅಲ್ಲೂ ಪುನರ್ಪುಳಿ ಕಂಡು ಶಾಕ್ ಆಯಿತು. ಕಬ್ಬಿನ ಹಾಲೆಲ್ಲ ಬದಿ ಇದ್ದೇ ಇರುತ್ತೆ. ಹಾಗೆ ಅಲ್ಲೊಬ್ರು ಹೇಳ್ತಿದ್ರು ವ್ಯಾಪಾರನೇ ಇಲ್ಲ, ಬರೀ ಜನ ಮಾತ್ರ ಇದ್ರು ಅಂತೇಳಿ. ಈ ಥರ ಕ್ರೌಡ್ ಇದ್ರೆ ಮೂಡ ಮೂವ್ ಅಪ್ಪಕ್ಕೆ ತುಂಬ ಕಷ್ಟ ಆಯ್ತು. ಅಂದಮೇಲೆ ಶಾಪಿಂಗ್ ಹೆಂಗೆ ಮಾಡೋಕೆ ಸಾಧ್ಯ? ಬಂದವರೆಲ್ಲ ಅರ್ಧ ಅದೇ ಹೇಳ್ತಿದ್ರು, ಅಯ್ಯೋ ವಾಪಸ್ ಹೋಪ ಆತಾ ಇಲ್ಲ, ಉಸಿರಾಡೋಕೆ ಆತಿಲ್ಲ ಅಂತ ಹೇಳ್ತಿದ್ರು. ಇದು ನಾವು ರಿಟರ್ನ್ ಬತ್ತಿಪ್ಪ, ಸೊ ನಿಮ್ಗೆ ಅಷ್ಟು ಕ್ರೌಡ್ ಕಾಣಿಸ್ತಾ ಇಲ್ಲ. ನಂಗೆ ಇವನ್ ಮೊಬೈಲ್ ಎತ್ತಿ ವೀಡಿಯೋ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಕ್ರೌಡ್ ಇದ್ದಿತ್ತು. ನಾ ಎಂತಕ್ಕೆ ಬಂದೆ ಅನ್ನೋ ಥರ ಆಯಿತು. ಬಸವನಗುಡಿಯಲ್ಲಿ ರೋಡ್ ಸ್ವಲ್ಪ ದೊಡ್ಡದಿಪ್ಪು ಕೊಯ್ ಆ ಥರ ಫೀಲ್ ಆಯಿಲ್ಲ, ಮೊದಲೆಲ್ಲ ಹೋಯ್ದೆ. ಬಟ್ ಮಲ್ಲೇಶ್ವರಂಗೆ ನಾವು ಫಸ್ಟ್ ಟೈಮ್ ಬತ್ತಿದ್ದ ಕಾರಣ ಕಾಮ ಹೆಂಗಿರುತ್ತೋ ಅಂಥೇಳಿ ಕಾಮ ಬಂತು. ಬಟ್ ಸಾಕಾಗಿ ಹೋಯ್ತು. ಅಲ್ಲಿ ಕಣಿ ರಂಗೋಲಿ ಹಾಕೋದು ಎಲ್ಲ ಐಟಮ್ ಸಿಕ್ಕತ್ತು. ಮನೆಗೆ ಬೇಕಂಪುದಿ ಜಿಂಗ್, ಕಾಫಿ ಸೋಸೋದು ಅದೆಲ್ಲ ಜಸ್ಟ್ ಇಪ್ಪತ್ತು ರೂಪಾಯಿಗೆ. ಆ ಥರ ತುಂಬ ಐಟಮ್ಗಳಿತ್ತು. ಪಾಟ್ ಅದೆಲ್ಲದು ನಿಮಗೆ ಕಡಿಮೆ ರೇಟಿಗಿತ್ತು. ಬೇ ಮತ್ತು ತುಂಬ ಟಾಯ್ಸ್ ಎಲ್ಲ ಮಸ್ತ್ ಇತ್ತು ಆಯ್ತಾ. ಮಕ್ಳು ಕರ್ಕೊಂಡೋದ್ರೆ ಪಕ್ಕಾ ಬ್ಲೇಡು. ನನ್ನ ಗಂಡ ಎಲ್ಲ ಮಿಸ್ ಆಗಿ ಹೋದ್ರೆ ನಂಗೆ ಅವ್ರು ಕಾಣ್ತಿಲ್ಲ ಅಂತೇಳಿ ಅವ್ರ ಕೈಗೆ ಬಲೂನ್ ಕೊಟ್ಟಿದ್ದೆ. ಅವ್ರು ಎತ್ತಿ ಹಿಡ್ಕೊಂಡು ಹೋಗ್ತಿದ್ರು, ಅವ್ರು ಹೋತಿದ್ಕೊಂಡು ಅವ್ರು ಹೋಗ್ತಿದ್ರು, ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಯ್ಕಂತೇಳಿ ನಂಗೆ ಗೊತ್ತಾಗ್ತಿದ್ದಿತ್ತು. Because ಅಷ್ಟು ಕ್ರೌಡ್ ಇದ್ದಲ್ಲಿ ಹುಡ್ಕೋಕೆ ಕಷ್ಟ ಆಗ್ತಿತ್ತು. ಹಾಗೆ ಕಾಣ್ಲಕ್ಕು ಇಲ್ಲಿ ಬಂದು ನಿಮಗೆ ಟ್ವೆಂಟಿ ರುಪೀಸ್ಗೆ ಇದು ಫ್ಲವರ್ಸು. ನೀವೇನಾದ್ರು ಮನೆ ಡೆಕೋರೇಷನ್ ಮಾಡ್ಕೊ ಈ ಥರ ಫ್ಲವರಲ್ಲಿ ಡೋರಿಗೆಲ್ಲ ಡೆಕೋರೇಷನ್ ಮಾಡ್ಕೊಂಡು ಜಸ್ಟ್ ಟ್ವೆಂಟಿ ರುಪೀಸಿಗೆ ಸಿಕ್ಕತ್ತು. ಇದು ಡೋರ್ ಡೆಕೋರ್ ಮಾಡೋದು, ಇದು ಏಯ್ಟಿ ರುಪೀಸಿಗೆ ಸಿಕ್ಕತ್ತು ನಿಮ್ಗಲ್ಲಿ. ಕ್ಲಿಪ್ಸ್ ಎಲ್ಲ ಬಂದು ಜಸ್ಟ್ ತರ್ಟಿ ರುಪೀಸಿಗೆ ಸಿಕ್ಕತ್ತು. ಅಂಥ ಪ್ಲೇಸಲ್ಲಿ ನಾವೆಲ್ಲ ತಿಂಬುಕ್ಕೆ ಪ್ರಿಫರ್ ಮಾಡೋದಿಲ್ಲ, ಜನ ತುಂಬ ತುಂಬಿದ್ರಲ್ಲ, ಎಣ್ಣೆ ಎಲ್ಲ ಎಂಥದ್ದು ಹಾಕಿರ್ತರು ಅಂತ ಹೇಳಿ ಅಲ್ಲಿ ಎಂಥದ್ದು ತಿನ್ನಲಿಲ್ಲ ನಾವು. ಮತ್ತು ಮೆಹಂದಿ ಅದೊಂಥರ ಹಚ್ಚ ಹಾಕೋದಿತ್ತಲ್ಲ ಅದೆಲ್ಲದು ಇತ್ತು. ದೀಪ, ಮಡಿಕೆದ ಐಟಮ್ಸು, ಕ್ಲಿಪ್ಸು, ಎಲ್ಲ ತುಂಬ ಬರೀ ಶಾಪಿಂಗ್ ಐಟಮೇ ಇದ್ದಿತ್ತು. ನಾವು ಮಗು ಇಪ್ಪಕ್ಕೋಯಿ ರಶಲ್ಲಿ ಬೇಡ ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋದು ಅಂತೇಳಿ ಅಲ್ಲಿ ಹೋಗಿ ಒನ್ ಅವರಲ್ಲಿ ಸಿಕ್ಕಾಕೊಂಡು ಬಿತ್ತದು. ಸಣ್ಣ ಪ್ಲೇಸಲ್ಲಿ ನಾವು ಒನ್ ಅವರ್ ಆಯ್ತು ನಮ್ಗೆ ಹೊರಗೆ ಬಪ್ಪೋದು. ಇದೆಲ್ಲ ಜಸ್ಟ್ ಹಂಡ್ರೆಡ್ ರುಪೀಸಿಗೆ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ, ಚಾಪರ್ ಮಿಷಿನ್ ಎಲ್ಲ ಬತ್ತಲ್ಲ ಅದೆಲ್ಲ ನಿಮ್ಗೆ ಹಂಡ್ರೆಡ್ ರುಪೀಸ್ಗೆ, ಪ್ಲಾಜೋ ಪ್ಯಾಂಟ್ ಎಲ್ಲ ಜಸ್ಟ್ ಟೂ ಹಂಡ್ರೆಡ್ ರುಪೀಸಿಗೆ ಸಿಕ್ಕತ್ತೆ ನಿಮಗೆ. ನಾವು ಅಲ್ಲಿಂದನೇ ಹಾಗೆ ಎಲ್ಲ ಬದಿ ಕಂಡ್ಕೊಂಡು ಎಕ್ಸಿಟ್ ಅಂತ ಬಂತು. ನಾವೆಂಥದ್ದು ಶಾಪಿಂಗ್ ಕೂಡ ಮಾಡಲಿಲ್ಲ. ಅಲ್ಲಿ ಪೋಸ್ಟರ್ ಎಲ್ಲ ಇತ್ತು, ಕೆಲವು ಸಮ್ ಒಳ್ಳೊಳ್ಳೆ ವರ್ಡ್ಸಲ್ಲಿ ಇಪ್ಪುದು ಮತ್ತು ಆ್ಯಕ್ಟರ್ಸ್ ದರ್ಶನ್ ಅವ್ರದ್ದೆಲ್ಲ ಪೋಸ್ಟರ್ ಎಲ್ಲ ಕೂಡ ಅಲ್ಲಿತ್ತು. ಶಾರ್ಟ್ ಕುರ್ತೀಸ್ ಎಲ್ಲ ಜಸ್ಟ್ ಟೂ ಫಿಫ್ಟಿ ರುಪೀಸ್ಗೆ ಇತ್ತು. ಬಟ್ ಅಲ್ಲಿದ್ದವರೆಲ್ಲರೂ ಹೇಳ್ತಿದ್ರು ವ್ಯಾಪಾರನೇ ಇಲ್ಲ, ಬರೀ ಜನ ಇದ್ರು ಅಂತ ಹೇಳಿ. ಬಂದವರೆಲ್ಲ ನಮ್ಮ ಥರನೇ ಜಸ್ಟ್ ಕಣ್ಕೊಂಡು ಹೋಗ್ತಿದ್ರು, ಯಾರು ಬೈ ಮಾಡ್ತಿರ್ಲಿಲ್ಲ. ಈ ನೆಕ್ಲೆಸಲ್ಲಿ ಎಷ್ಟು ಚಂದ ಐತೆ ಕಣೆ, ಜಸ್ಟ್ ಒನ್ ಫಿಫ್ಟಿ ರುಪೀಸ್, ಯಾವ ಡ್ರೆಸ್ಸಿಗೆ ಬೇಕಾದ್ರೆ ಮ್ಯಾಚಿಂಗ್ ಮಾಡ್ಲಿಕ್ಕೆ. ಹಾಗೆ ಇದಲ್ಲೇ ಎಂಟ್ರೆನ್ಸ್ ಅಪೋಸಿಟಲ್ಲೂ ಕೂಡ ತುಂಬ ಶಾಪ್ಸ್ ಇತ್ತು, ಹೋಯ್ ಕಾಮ್ದಾರ್ ಕಾಣ್ಲಕ್ಕ. ಬಟ್ ನಾವು ಅಲ್ಲಿ ಎಲ್ಲೂ ಹೊಯ್ಲಿಲ್ಲ. ಮತ್ತು ಅಲ್ಲೇ ಔಟ್ಸೈಡಲ್ಲಿ ಒಂದು ಡ್ರೆಸ್ ತಗೊಂಡು ಬಂದೆ ನಾನಕ್ಕ.
ಅಣ್ಣ, ಸ್ಕ್ಯಾನರ್ ಎಲ್ಲಿದೆ?
ಕಂಡ್ರಿಲ್ಲ, ಇದೇ ಮಲ್ಲೇಶ್ವರಂನ ಕಡಲೆಕಾಯಿ ಪರಿಷೆದು ವೀಡಿಯೋಸು. ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ. ಅದ್ರಲ್ಲಿ ಒದ್ದಾಡ್ಕೊಂಡು ಸಣ್ಣ ಸಣ್ಣ ಕ್ಯಾಪ್ಚರ್ ಮಾಡಿದೆ. ರಿಟರ್ನ್ ಬಪ್ಪೋದಕ್ಕೆ ಸ್ವಲ್ಪ ಖಾಲಿ ಅಂತ ಫೀಲ್ ಆಗ್ತಿದ್ದಿತ್ತು. ತುಂಬ ಅಂದರೆ ತುಂಬ ರಶ್ ಇದ್ದಿತ್ತು. ಇನ್ ಕೇಸ್ ಯಾರಾದ್ರು ಪರ್ಟಿಕ್ಯುಲರ್ ಆಗಿ ಪರ್ಚೇಸ್ ಅಂತ ಹೋದ್ರೆ ಅಂದರೆ ಮೂರು ಮೂರು ಗಂಟೆ ನಾಲ್ಕು ಗಂಟೆಗೆ ಹೋಗೋದು ತುಂಬ ಒಳ್ಳೇದು. ಇವತ್ತು ಲಾಸ್ಟ್ ಡೇಟ್ ಬಿಡಿ. ಈಗ ಒಂದು ನಾಲ್ಕೈದು ದಿವಸದಲ್ಲೇ ಈಗ ಬಸವನಗುಡಿಯಲ್ಲಿ ಇತ್ತು. ಆ್ಯಕ್ಚುಲಿ ತುಂಬ ದೊಡ್ಡದಾಯ್ತಾ, ಅದಿನ್ನೂ ಲೈಕ್ ಇತ್ತು. ಅಲ್ಲಿ ಹೋಪತ್ತಿಗೆ ನೀವು ಒಂದು ಇಲ್ಲ ನಾನು ಪರ್ಚೇಸ್ ಮಾಡೋಕ್ಕೆ ಹೋತೆ ಆ ಥರ ಇದ್ದವ್ರು ಮೂರು ನಾಲ್ಕು ಗಂಟೆಗೆಲ್ಲ ಹೋಯ್ನಿ. ಈ ಥರ ಏಳು ಎಂಟು ಗಂಟೆಗೆ ಹೋದ್ರೆ ತುಂಬ ಕ್ರೌಡ್ ಇರುತ್ತೆ, ಜನರಲ್ ಟೈಟಾಗಿ ಉಸಿರಾಡೋಕ್ಕಾಗದೆ ಒದ್ದಾಟ ಆತ್ತೆ. ಯಾಕಂದರೆ ಒಂದು ಇನ್ಸಿಡೆಂಟ್ ಆಯಿತು, ಪ್ರೆಗ್ನೆಂಟ್ ಲೇಡಿ ಒಬ್ರು ಇದ್ದಿರು, ಅವರಿಗೆ ಉಸಿರಾಡೋಕೆ ಆಯ್ಲಿಲ್ಲ. ಅಲ್ಲ ಪೊಲೀಸೆಲ್ಲ ಬಂದು ಕರ್ಕೊಂಡು ಹೋದ್ರು ಲಾಸ್ಟಿಗೆ. ಅಷ್ಟೂ ರಶ್ ಇದ್ದಿತ್ತು. ನಾವು ಅದ್ರಲ್ಲಿ ಹೆಂಗೆ ಮುಂದೆ ಹೋಯ್ತು ಗೊತ್ತಿಲ್ಲ. ಅಲ್ಲಿ ಪ್ರತಿಯೊಬ್ಬರ ಮೇಲೂ ಒಂದೇ ಬರ್ತಿತ್ತು, ಇಲ್ಲೆಲ್ಲೂ ಪಾಸಿಂಗ್ ಆಪಕ್ಕೆ ಜಾಗ ಇಲ್ಲ, ಟರ್ನ್ ಆಗಿ ವಾಪಸ್ ಹೋಗಿ ಬಿಡುವ ಅಂಥೇಳಿ. ಅಷ್ಟು ಒದ್ದಾಟ, ಅಷ್ಟು ಚಿತ್ರಹಿಂಸೆ. ಅದು ರೋಡ್ ಕೂಡ ಸಣ್ಣದಿತ್ತು, ಅದ್ರಲ್ಲಿ ಎರಡು ಮಧ್ಯೆ ಒಂದು ಬಾರ್ಡ್ರ್ ಹಾಕಿ ಆ ಕಡೆ ಹೋಗೋದು ಈ ಕಡೆ ಹೋಗೋದು ಮಾಡಿದ್ದೀರ. ಹಾಗಾಗಿ ತುಂಬ ಕಷ್ಟ ಇದ್ದಿತ್ತು. ಸೊ ಯಾರಾದರೂ ಫ್ಯಾಮಿಲಿ ಜೊತೆಗೆ ಮಕ್ಳನ್ನ ಕರ್ಕೊಂಡು ಹೋದ್ರೆ, ಪ್ರೆಗ್ನೆಂಟ್ ಇಪ್ಪೋರು ಹೋದ್ರೆ ಅಂತ ಹೇಳಿದ್ರೆ ಮೂರು ಗಂಟೆಗೆ ಹೋದರೆ ಬೆಸ್ಟ್ ಅಂತ ನಂಗೆ ಅನ್ಸುತ್ತೆ. ಇಲ್ಲ ನಾಲ್ಕು ಗಂಟೆ ಹಂಗೆ ಹೋಯ್ನಿ ಅಂತ ಹೇಳಿ. ಹಾಗೆ ಬಂದು ನಾವು ಒಂದು ಕಾಲು ಪರ್ಸೆಂಟ್ ಕಂಡಿತೇನೋ, ತುಂಬ ಆ ಕಡೆ ಎಲ್ಲ ಮಸ್ತಿ ಇತ್ತಂತೆ, ದೇವಸ್ಥಾನದ ಬದಿ ಹತ್ರನೂ ಮಸ್ತಿ ಇತ್ತಂತೆ ಡೆಕೋರೇಷನ್ ಎಲ್ಲ. ಬಟ್ ನಾವಲ್ಲೆಲ್ಲಿಗೂ ಹೋಯ್ಲಿಲ್ಲ. ನಮಗೆ ಆ ಜಸ್ಟ್ ಒಂದು ಸಣ್ಣ ದಾರಿನೇ ಒನ್ ಅವರ್ ಟೈಮ್ ತಗಂತ ಹೊರಬಪ್ಪಕ್ಕೆ. ಸೊ ನಾವು ಡಿಸೈಡ್ ಮಾಡ್ತೀವಿ, ನಾವೇ ಎಷ್ಟು ಅನ್ಕಂಫರ್ಟೇಬಲ್ ಫೀಲ್ ಆಗ್ತೈತಿ, ನನ್ನ ಮಗಳು ಎಷ್ಟು ಅನ್ಕಂಫರ್ಟೇಬಲ್ ಫೀಲ್ ಆಗ್ಲಕ್ಕೋ, ಅವಳು ಎಂಜಾಯ್ ಮಾಡುವಷ್ಟು ಮಾಡ್ದಳು ಸಾಕು, ಅವಳಿಗೋಸ್ಕರ ನಾವು ಆ್ಯಕ್ಚುಲಿ ಬಂದದ್ದು ಹೊರ ಹೊರಗೆಲ್ಲ ಗೊತ್ತಾಯ್ಲಿ ಅಂತೇಳಿ. ಮತ್ತೆ ನೋಡುವ ಅಲ್ಲಿಗೆ ಹೋಗ್ತಾ ಇಲ್ಲೇ ಗೊತ್ತಿಲ್ಲ ಬಸವನಗುಡಿಗೆ, ಇಲ್ಲ ಅದು ಇನ್ಸಿಡೆಂಟ್ ಎಲ್ಲ ಕಂಡು ಅಲ್ಲಿಗೆ ಹೋಗಿ ಗಮ್ಮತ್ತು ಮಾಡೋದ್ರ ಮಾಡುವ ಬೇಡ ಅಂತ ಹೇಳ್ಕೊಂಡು ನಾವು ಹೊರಡ್ತು. ಬಟ್ ನಿಮ್ಗೆ ಅಲ್ಲಿ ತುಂಬ ಅಂದರೆ ತುಂಬ ಇತ್ತು ಕಾಮಕ್ಕೆ. ನಾವು ಹೋದ ಪ್ಲೇಸಲ್ಲಿ ಅಂತ ಕಡಲೆಕಾಯಿ ಇರಲಿಲ್ಲ, ಬಟ್ ದೇವಸ್ಥಾನ ಬದಿಯಲ್ಲಿ ತುಂಬ ಕಡಲೆಕಾಯಿ ಇದ್ದಿತ್ತು ಅಂತ ಹೇಳಿದ್ರು. ಸಣ್ಣ ಸಣ್ಣ ಸೇರು ಕಡಲೆಕಾಯಿ ಕೊಡ್ತಿದ್ರು, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ತಗೊಂಬದ್ರಲ್ಲಿ ಏನು ತಪ್ಪಿಲ್ಲ ಅಕ್ಕ. ಅದೊಂದು ಮೆಮೊರಿ ಇರುತ್ತೆ, ಕಡಲೆಕಾಯಿ ಪರ್ಸಿಗೆ ಹೋಗಿ ಕಡಲೆಕಾಯಿ ತಗೊಂಡು ಬಂತಂತ ಹೇಳಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ಕಾಣ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ರಾಂಗ್ ಅಂತ ಇದ್ದರೆ ಕಮೆಂಟ್ ಮಾಡಿ. ನ್ಯೂ ಬಿಗಿನರ್ಸ್ ಯಾರೆಲ್ಲ ಇದ್ದರೆ ಅವರೆಲ್ರಿಗೂ ಸಪೋರ್ಟ್ ಮಾಡಿ ಅಕ್ಕ. Thank you for watching.